ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Sandeep Ashwin. ಈ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಹೇಳ್ತಾ, ನಿನ್ನೆ ಆಂಗ್ಲ ಮಾಧ್ಯಮದ ವಿದ್ಯಾರ್ಥಿಗಳು ಮತ್ತೊಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ ಕಾರಣ ಇವತ್ತು ನಾವು ಮತ್ತೆ ಆ ವಿಡಿಯೋ ಕುರಿತು ಒಂದು ಏನಾದರೂ ವಿಷಯವನ್ನು ಮಾತಾಡಬೇಕಂತ ಬಂದಿದ್ದೀನಿ. ನಿನ್ನೆ ಆಂಗ್ಲ ಮಾಧ್ಯಮದ ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಕೂಡ ಒಂದೊಂದು ಹೇಳಿಕೆಯನ್ನು ತಮ್ಮ ಹೇಳಿಕೆಯನ್ನು ತಾವು ವ್ಯಕ್ತಪಡಿಸಿದಾದ ಮೇಲೂ ಕೂಡ ನಾವು ನಮ್ಮ ಹೇಳಿಕೆಯನ್ನು ವ್ಯಕ್ತಪಡಿಸಬೇಕಾದ ಕಾರಣ ನಿನ್ನೆ ಅವರು ಹೇಳಿರ್ತಕ್ಕಂಥ ಮಿಸ್ಟೇಕ್ಸ್ ಯಾವ ಥರ ಇದೆಯಪ್ಪ ಅಂತಂದರೆ, ಸಣ್ಣ ಸಣ್ಣ ಒಂದೊಂದು ವರ್ಡ್ ಮೈನರ್ ಮಿಸ್ಟೇಕ್ಸ್ ಏನಿದೆ ಅವು ಇಪ್ಪತ್ತೈದರಿಂದ ಮೂವತ್ತು, ನಂತರ ಮೇಜರ್ ಮಿಸ್ಟೇಕ್ಸ್ ಅಂದರೆ ಮುಖ್ಯ ವಾಕ್ಯಗಳ ಏನು ಲೋಪದೋಷಗಳಿದೆ ಅವು ಐದರಿಂದ ಹತ್ತು ಅಂತ ಅವ್ರು ಮೆನ್ಷನ್ ಮಾಡಿ ಹೇಳಿದ್ದಾರೆ. ಸೊ ನಾನು ಅವ್ರಿಗೆ ಕೇಳೋಕ್ಕೆ ಇಷ್ಟಪಡ್ತೀನಿ, ಏನಪ್ಪ ಅಂತಂದರೆ ನೀವು ನೀವೇನು ಮಾಡ್ತೀರಿ, ಒಂದು ಈ ಹುದ್ದೆಗೆ ಪ್ರಿಪೇರ್ ಆಗಬೇಕಾದ್ರೆ ಈ ಪೊಲಿಟಿ ಲಕ್ಷ್ಮೀಕಾಂತ್ ಅಂತ ಏನಿದೆಯಲ್ಲ ಇಂಡಿಯನ್ ಪೊಲಿಟಿ, ಇಂಥ ಪುಸ್ತಕವನ್ನು ನೀವು ಒಂದು ಪುಸ್ತಕ ಓದಿ ಪ್ರಿಪೇರ್ ಆಗಿರ್ತೀರಿ. ನಿನ್ನೆ ನೀವು ವಿಡಿಯೋದಾಗ ಏನು ತೋರಿಸಿದ್ರಿ ಅಂತಂದರೆ ಒಂದೊಂದು ಬುಕ್ದಲ್ಲಿರ್ತಕ್ಕಂಥ ಒಂದೊಂದು ವರ್ಡನ್ನು ತೋರಿಸಿ ನೋಡಿ, ಇಲ್ಲಿ ಈ ಆ ಥರ ಈ ಥರ ಕೊಟ್ಟಿದ್ದಾರೆ, ಆ ಆ ಥರ ಆ ಥರ ಕೊಟ್ಟಿದ್ದಾರೆ ಅಂತೆಲ್ಲ ಹೇಳಿದ್ರಿ. ಸೊ ನೀವು ಒಂದು ಬುಕ್ ಓದಿ ಕೆ ಎಸ್ ಹುದ್ದೆಗೆ ಪ್ರಿಪೇರ್ ಆಗಬೇಕಾದ್ರೆ ನಾವು ನೀವು ಹೇಳಿರ್ತಕ್ಕಂಥ ಎಲ್ಲ ಪುಸ್ತಕವನ್ನು ಓದಿ ಕೆ ಎಸ್ ಹುದ್ದೆ ಪಡ್ಕುವಂಥದ್ದು ನಮಗೇನು ಬಂದಿಲ್ಲ. ನಮಗೆ ಕರ್ನಾಟಕದಲ್ಲಿ ಕನ್ನಡವೇ ಇಂಪಾರ್ಟೆಂಟ್ ಆದ ಕಾರಣ ಕರ್ನಾಟಕದಲ್ಲಿ ಏನು ನಾವು ಓದ್ತಾ ಇದ್ದೀವಿ ಕರ್ನಾಟಕದ ಹುದ್ದೆಗೆ, ಸೊ ಇಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಬಹಳಷ್ಟು ಆಧಾರಗಳಿದಾವೆ. ಈ ಕೆ ಎಸ್ ಹುದ್ದೆಗೆ ಏನು ಬೇಕಲ್ಲ ಬಹಳಷ್ಟು ಆಧಾರಗಳಿದಾವೆ ಓದಲಿಕ್ಕೆ. ಸೊ ಈ ಹುದ್ದೆಗೆ ಏನು ಬೇಕಲ್ಲ ನಾವು ಅದನ್ನು ಓದಿದ್ದೀವಿ. ಸೊ ಇಲ್ಲಿ ತಪ್ಪು ಮಾಡಿರ್ತಕ್ಕಂಥ ಉದ್ದೇಶ ಯಾರ್ದು? ಕೆ ಪಿ ಎಸ್ ಸಿ ಅವ್ರದ್ದು. ನೀವು ಇಲ್ಲಿ ಬಂದು ಕನ್ನಡ ವಿದ್ಯಾರ್ಥಿಗಳಿಗೆ ಒಂದು ಏನದು ಚಿವುಟು ಚಿವುಟು ಅಂತ ಕೆಲಸ ಮಾಡಲಿಕ್ಕೆ ಹೋಗುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಕೈಲಿ ಸಾಧ್ಯ ಆದರೆ ಹೋರಾಟಕ್ಕೆ ಬೆಂಬಲ ಕೊಡಿ, ಇಲ್ಲ ಅಂತಂದರೆ ನಿಮ್ಮ ಪಾಡಿಗೆ ನೀವಿರಿ. ನಿಮಗೇನು ಇಲ್ಲಿ ಅನ್ಯಾಯ ಆಗಿಲ್ಲಲ್ಲ, ನೀವು ಈ ವಿಷಯಕ್ಕೆ ಬರ್ಲಿಕ್ಕೆ ಹೋಗಬೇಡಿ. ನಮ್ಗೆ ಅನ್ಯಾಯ ಆಗಿದೆ, ಕನ್ನಡ ವಿದ್ಯಾರ್ಥಿಗಳು ನಾವೆಲ್ಲರೂ ಕೇಳ್ತೀವಿ. ನೀವು ಒಂದು ಸಲ ಕ್ವಶನ್ ಓದ್ಬಿಟ್ಟು ಆನ್ಸರ್ ಮಾಡಿರ್ತೀರಿ, ನಾವು ಕನ್ನಡದಲ್ಲಿ ಓದ್ಕೊಂಡು ಕನ್ನಡದಲ್ಲಿ ನಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಆಗಲಿಲ್ಲ ಅಂದರೆ ಮತ್ತು ಇಂಗ್ಲೀಷ್ನಾಗ ಓದ್ಕೊಂಡು ಇಲ್ಲಿ ನಾವು ಹತ್ತತ್ತು ಸೆಕೆಂಡ್ ಒಂದೊಂದು ಅಥವಾ ಮೂವತ್ತು ಸೆಕೆಂಡ್ ಒಂದೊಂದು ಕ್ವಶನ್ಗೆ ಹೋದರೆ ನಾವು ನೂರು ಕ್ವಶನ್ಸ್ಗಳನ್ನ ಅಟೆಂಪ್ಟ್ ಮಾಡೋದು ಹೆಂಗಾಗುತ್ತೆ? ಸೊ ಕನ್ನಡ ವಿದ್ಯಾರ್ಥಿಗಳು ಆಗಲ್ಲ ಅಂತಲ್ಲ, ಆಗತ್ತೆ. ಬಟ್ ನಿಮಗೆ ಒಂದು ಎರಡು ದಾರಿ ಅಂತ ಕೊಟ್ಟಾಗ ಒಂದು ದಾರಿಲಿ ಸ್ಮೂತ್ ದಾರಿ ಕೊಟ್ಟಿರ್ತೀರಿ, ಒಂದು ದಾರಿ ಒಂದು ದಾರಿಲಿ ಹಳ್ಳ ಪಳ್ಳ ಇರ್ತಕ್ಕಂಥ ದಾರಿಲಿ ಕೊಟ್ಟಾಗ ನೀವು ಸ್ಮೂತ್ ದಾರಿಲಿದ್ದಾಗ ಜಲ್ದಿ ಹೋಗ್ಬಿಡ್ತೀರಿ. ನಾವು ಹಿಂದಿಂದ ಬರಬೇಕಲ್ಲ, ಸೊ ನಮಗೇನು ಕಷ್ಟ ಆಗ್ತದೆ ನಮಗೆ ಗೊತ್ತಿರ್ತದೆ. ಸೊ ಹಂಗಾಗಿ ನಿಮ್ಗೆ ಅನ್ಯಾಯ ಆಗಿಲ್ಲಲ್ಲ, ನಿಮ್ಮ ಬಾಯಿ ಮುಚ್ಕೊಂಡು ನೀವು ಸುಮ್ಮನೆ. ನಮ್ಗೆ ಅನ್ಯಾಯ ಆಗಿದೆ, ನಾವು ಪ್ರಶ್ನೆ ಮಾಡುವಂಥ ನಮ್ಗೆ ಹಕ್ಕಿದೆ, ನಾವು ಕೇಳ್ತೀವಿ. ಯಾಕಂದರೆ ಕೆ ಪಿ ಎಸ್ ಸಿ ಮಾಡಿರ್ತಕ್ಕಂಥ ಈ ತಪ್ಪು ಇದು ಎರಡನೇ ಬಾರಿ. ಮೊದಲನೇ ಬಾರಿ ಆಗಸ್ಟ್ನಲ್ಲಿ ಏನು ಎಕ್ಸಾಮ್ ಕಂಡಕ್ಟ್ ಆದಾಗ ಏನು ಮಾಡಿದರು, ಇದೇ ತಪ್ಪನ್ನು ಮಾಡಿದರು. ಮತ್ತೆ ಮುಖ್ಯಮಂತ್ರಿಗಳು ಒಂದು ಆದೇಶದ ಮೇರೆಗೆ ಮತ್ತೆ ಇದೇ ತಪ್ಪನ್ನು ಮಾಡಿ ಕೆ ಪಿ ಎಸ್ ಸಿ ಪದೇ ಪದೇ ಏನು ಲೋಪ ಮಾಡ್ತಾ ಇದೆ. ಸೊ ಇದರ ಕುರಿತು ಪ್ರತಿಯೊಬ್ಬ ರಾಜ್ಯದ ವಿದ್ಯಾರ್ಥಿ ಕೂಡ ಧ್ವನಿ ಎತ್ತಲೇಬೇಕಾದಂಥ ಒಂದು ಸಂದರ್ಭ ಇವತ್ತು ಬಂದಿದೆ. ಒಂದು ವಿಡಿಯೋ ಹಾಕಿದ್ರು, ಆ ವಿಡಿಯೋದಲ್ಲಿ ಏನು ಹೇಳಿದ್ರಪ್ಪ ಅಂತಂದರೆ, ಒಂದೊಂದು ಸಣ್ಣ ಸಣ್ಣ ವರ್ಡ್ ಇದೆ, ಅವನು ನೀವು ಮೇಜರ್ ಇರ್ತಕ್ಕಂಥವು ಸ್ವಲ್ಪ ಇದ್ದಾವೆ ಮತ್ತು ಮೈನರ್ ಇರ್ತಕ್ಕಂಥ ಸ್ವಲ್ಪ ಅವು ಮಿಸ್ಟೇಕ್ಸ್ ಏನಿದೆ ಅವನ್ನ ನೀವು ನೋಡ್ಕೋಬೇಕಾಗತ್ತದಲ್ಲಿ. ಅವು ಅಂಡರ್ಸ್ಟ್ಯಾಂಡ್ ಮಾಡೋಕ್ಕಾಗಲ್ಲ ಅಂತ ನಿಮ್ಗೆ ಏನು ಎಕ್ಸಾಮ್ ಹೆಂಗೆ ಬರೀತೀರಿ ನೀವು? ಮತ್ತು ಅವ್ರು ಕಮೆಂಟ್ ಬೇರೆ ಹಾಕಿದ್ದಾರೆ ಎಲ್ಲ ಭಾಳ ಜನ ಅವ್ರ ವಿದ್ಯಾರ್ಥಿಗಳು, ಇಂಗ್ಲೀಷ್ ಬರ್ಲಿಕ್ಕನ್ನ ಕೆ ಎಸ್ ಹುದ್ದೆ ಯಾಕೆ ಪಡ್ಕೋತಾರೋ ಹಂಗೆ ಹಿಂಗೆ ಅಂತ. ಇಂಗ್ಲೀಷ್ ನಮಗೆ ಬರ್ತದ, ನಿಮಗೂ ಕೂಡ ಬರ್ತದಲ್ಲ, ನಮಗೂ ಕೂಡ ಬರ್ತದೆ. ಹಂಗಂತ ನಾವು ಕನ್ನಡ ಮೀಡಿಯಮ್ದಲ್ಲಿ ಏನು ಬರ್ತಾ ಇದ್ದೀವಿ, ನೀವು ಇಂಗ್ಲೀಷ್ ಮೀಡಿಯಮ್ನಲ್ಲಿ ಬರ್ತಾ ಇದ್ದೀರಿ, ನಿಮ್ಗೆ ಎಷ್ಟು ನ್ಯಾಯ ಸಿಗ್ತದೋ ನಮಗೂ ಅಷ್ಟೇ ನ್ಯಾಯ ಸಿಗಬೇಕು. ಅಲ್ಲಿ ನಾವು ಪ್ರಶ್ನೆ ಪತ್ರಿಕೆ ಓದಬೇಕಾದ್ರೆ ಪರೀಕ್ಷಾ ಕೊಠಡಿ ಒಳಗೆ ನಮ್ಗೆ ಮೆಂಟಾಲಿಟಿ ನಾವು ಯಾವ ರೀತಿ ಪ್ರಿಪೇರ್ ಆಗಿ ಹೋಗಿರ್ತೀವಿ, ಅಲ್ಲಿ ಯಾವ ರೀತಿ ಪ್ರಶ್ನೆ ಪತ್ರಿಕೆ ಬರ್ತದೆ ನಾವು ಅದಕ್ಕೆ ಆನ್ಸರ್ ಮಾಡೋಕೆ ಹೋಗಿರ್ತೀವಿ ಹೊರತು ಅಲ್ಲಿ ಅಲ್ಲಿ ವ್ಯಾಕರಣವನ್ನು ಚೆಕ್ ಮಾಡೋಕ್ಕೆ ಕೆ ಪಿ ಎಸ್ ಸಿ ಮಾಡಿರ್ತಕ್ಕಂಥ ತಪ್ಪು ಲೋಪದೋಷಗಳನ್ನ ಹುಡ್ಕೋಕೆ ಹೋಗಿರ್ತಿಲ್ಲ. ಒಂದು ಈ ಕ್ವಶನ್ ನೋಡಬೇಕು, ಈ ಕ್ವಶನ್ ನೋಡಿಬಿಟ್ಟು ನಂತರ ಇನ್ ಕೆಳಗೆ ಬರ್ತಿರ್ತಕ್ಕಂಥ ಮತ್ತೆ ಕ್ವಶನ್ ಅದೇ ಥರ ತಪ್ಪಿದ್ರೆ ಅಲ್ಲಿ ಒಬ್ಬ ವಿದ್ಯಾರ್ಥಿ ಮನಸ್ಥಿತಿ ಯಾವ ಲೆವೆಲ್ಗೆ ಹಾಳಾಗ್ತದಂತ ನಿಮಗೆ ಕಾಮನ್ ಆಗಿ ಗೊತ್ತಾಗಬೇಕು. ಯಾಕಂದ್ರೆ ನೀನು ಒಬ್ಬ ವಿದ್ಯಾರ್ಥಿ ಅಂದ್ಮ್ಯಾಗ ಇನ್ನೊಬ್ಬ ವಿದ್ಯಾರ್ಥಿಯ ಮನಸ್ಥಿತಿಯನ್ನು ಕೂಡ ಅರ್ಥ ಮಾಡ್ಕೋಬೇಕಾದ ಪರಿಸ್ಥಿತಿ ನಿನಗೆ ಬರಬೇಕು. ಯಾಕಂತಂದರೆ ನೀನು ನಿನ್ನ ಎಕ್ಸಾಮ್ ಚಲೋ ಆಯ್ತು ಅಂತ ಅಂದ್ಬಿಟ್ಟು ನಿನ್ನ ಪಾಡಿಗೆ ನೀನು ಆರಾಮ್ ಸರಿ ಮಾತಾಡಿ ಕನ್ನಡ ವಿದ್ಯಾರ್ಥಿಗಳನ್ನ ದೂರುವಂಥ ಕೆಲಸ ಏನಿದೆಯಲ್ಲ ಇದನ್ನ ದಯವಿಟ್ಟು ನಿಲ್ಲಿಸ್ಬೇಕು ನೀನು. ಸೊ ನಾಳೆ ದಿನ ನಾವೇನು ಸ್ವತಂತ್ರ ಉದ್ಯಾನವನದಲ್ಲಿ ಬೆಂಗಳೂರಿನಲ್ಲಿ ಏನು ಹಮ್ಮಿಕೊಂಡಿರ್ತಕ್ಕಂಥ ಈ ಪ್ರತಿಭಟನೆಯಲ್ಲಿ ನಾನು ಕೂಡ ಆಲ್ರೆಡಿ ಬೆಂಗಳೂರಲ್ಲಿ ಬಂದಿದ್ದೀನಿ. ತಾವು ಕೂಡ ಎಲ್ಲರೂ ಈ ಬೆಂಗಳೂರಿನ ಈ ಪ್ರತಿಭಟನೆಯಲ್ಲಿ ಪ್ರತಿಯೊಬ್ಬ ರಾಜ್ಯದ ಮೂಲೆ ಮೂಲೆ ಇರ್ತಕ್ಕಂಥ ವಿದ್ಯಾರ್ಥಿ ಕೂಡ ಬಂದು ಈ ಪ್ರತಿಭಟನೆಯನ್ನು ಯಶಸ್ವಿ ಮಾಡುವುದರ ಮೂಲಕ ಕೆ ಪಿ ಎಸ್ ಸಿಗೆ ಒಂದು ಬುದ್ಧಿ ಆಗಬೇಕಿದು. ಬುದ್ಧಿ ಪಾಠ ಅಂದರೆ ಇನ್ನು ಮುಂದೆ ಯಾವತ್ತಾದರೂ ಇವರು ಒಂದು ಕ್ವಶನ್ ಪೇಪರ್ ತೆಗೆದ್ರೆ ಒಂದು ಪರೀಕ್ಷೆಯನ್ನು ನಡೆಸಬೇಕಂತಂದರೆ ಒಂದು ಒಂದು ಪತ್ರಿಕೆಯನ್ನು ನೂರು ಸಲ ಓದಿ ಅದನ್ನು ಯಾವ ರೀತಿ ತೆಗಿಬೇಕು, ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಇದು ಅನುಕೂಲ ಆಗತ್ತಾ ಅಥವಾ ಇಲ್ಲ, ಏನು ತಪ್ಪಿದೆ, ಏನು ಲೋಪದೋಷಗಳಿದೆ ಅಂತ ಚೆಕ್ ಮಾಡಿ ಅವರು ಮುಂದೆ ಇದನ್ನು ಪರೀಕ್ಷೆ ನಡೆಸಲಿಕ್ಕೆ ಅನುವು ಮಾಡಿಕೊಡ್ಬೇಕು. ಆ ರೀತಿನ ಅವ್ರಿಗೆ ಬುದ್ಧಿ ಕಲಿಸುವಂಥ ಒಂದು ಕೆಲಸ ನಾಳೆ ದಿನ ಪ್ರತಿಭಟನೆ ಮೂಲಕ ಆಗಲಿ ಅಂತ ಹೇಳಿ ಹೇಳೋಕೆ ಇಚ್ಛೆ ಪಡ್ತೀನಿ. ನಂತರ ನಾಳೆ ರಾಜ್ಯದ ಪ್ರಮುಖ ಹಿರಿಯ ಸಾಹಿತಿಗಳಾಗಿರ್ಬೋದು, ನಂತರ ಸಂಪನ್ಮೂಲ ವ್ಯಕ್ತಿಗಳಾಗಿರ್ಬೋದು, ಎಲ್ಲ ರಾಜಕಾರಣಿಗಳು ಕೂಡ ಒಂದು ಪರೋಕ್ಷವಾಗಿ ಅಥವಾ ಪ್ರತ್ಯಕ್ಷವಾಗಿಯೂ ಕೂಡ ಬೆಂಬಲವನ್ನು ಸೂಚಿಸಿದ ಕಾರಣ ನಾಳೆ ನಾವು ಸ್ವತಂತ್ರ ಉದ್ಯಾನವನದಲ್ಲಿ ಅಕ್ಷಾ ಸಂಘಟನೆಯ ನೇತೃತ್ವದಲ್ಲಿ ಹಾಗೂ ಡಾಕ್ಟರ್ ಮೂಡ್ನಾಕೂಡು ಚಿನ್ನಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ನಂತರ ಎಂಬತ್ತೇಳನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದಂಥ ಗುರು ಚನ್ನಬಸಪ್ಪನವರ ಒಂದು ನೇತೃತ್ವದಲ್ಲಿ ಏನು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ, ಈ ಹೋರಾಟಕ್ಕೆ ತಾವೆಲ್ಲರೂ ಕೂಡ ಬರಬೇಕು. ನಾವು ಕೂಡ ಬಂದಿದ್ದೀವಿ. ಈ ಪ್ರತಿಭಟನೆಯನ್ನು ನಾವು ಯಶಸ್ವಿ ಮಾಡೋದ್ರ ಮೂಲಕ ಕೆ ಪಿ ಎಸ್ ಸಿ ಒಂದು ಬುದ್ಧಿಪಾಠವನ್ನು ಹೇಳಿಕೊಟ್ಟು ಕನ್ನಡವನ್ನು ಯಾವ ರೀತಿ ಪ್ರಶ್ನೆ ಪತ್ರಿಕೆ ತೆಗಿಬೇಕು, ಏನೇನು ತಪ್ಪಾಗದೇ ಇರೋಂಗೆ ನೋಡ್ಕೋಬೇಕು, ಇದರ ಬಗ್ಗೆ ಕೆ ಪಿ ಎಸ್ ಸಿಗೆ ನಾವು ಅವ್ರಿಗೆ ಹೇಳಿಕೊಡುವಂಥ ಪರಿಸ್ಥಿತಿ ನಾಳೆ ದಿನ ಆಗಬೇಕು. ಯಾಕಪ್ಪ ಅಂತಂದರೆ ಕನ್ನಡ ವರ್ಡು ಬರೀ ಒಂದು ಪ್ರಶ್ನೆ ಒಂದು ಪ್ರಶ್ನೆ ಆಗಿರ್ಬೋದು, ಒಂದು ವರ್ಡ್ ಆದರೂ ಅವೇನು ವಾಕ್ಯದಲ್ಲಿ ಒಂದು ಪದ ಅದು ಈ ಮಿಸ್ಟೇಕ್ಸ್ ಆದರೆ ಏನು ಉಪವೇಶನ ಅಂತಿರೋದು ಅಧಿವೇಶನ ಆದರೆ ಇದು ಇದು ತಪ್ಪಂತ ಅನ್ನೋಕ್ಕಲ್ಲ, ಇದು ತಪ್ಪೇ ಇದು ತಪ್ಪೇ. ಆದರೆ ಇದು ಒಂದೇ ತಪ್ಪಂತ ಅನ್ನೋಕ್ಕಿಂತನೂ ನಾನು ಬೆಂಗಳೂರಿಗೆ ಬಂದಿದ್ದೇನೆ ಅಂತ ಏನಿದೆಯಲ್ಲ, ಇದನ್ನು ಬೆಂಗಳೂರು ನನ್ನಲ್ಲಿಗೆ ಬಂದಿತ್ತು, ಈ ರೀತಿ ಕ್ವಶನ್ ತೆಗೆದಾಗ ಅದು ಪ್ರಶ್ನೆ ಪತ್ರಿಕೆಯ ಒಂದು ಉದ್ದೇಶ ಏನಿರ್ತದೆ, ಆನ್ಸರ್ ಮಾಡಲಿಕ್ಕೆ ಇರೋ ಆಗದೇ ಇರೋ ಲೆವೆಲ್ಗೆ ಹೋಗ್ಬಿಡ್ತದೆ. ಸೊ ಹಂಗಾಗಿ ಈ ತಪ್ಪನ್ನು ಈಗೇನು ಪದೇ ಪದೇ ಮಾಡ್ತಾ ಇದೆಯಲ್ಲ ಕೆ ಪಿ ಎಸ್ ಸಿ, ಇನ್ನು ಮುಂದೆ ಈ ತಪ್ಪು ಆಗದೇ ಇರೋಂಗೆ ನಾವು ಹೋರಾಟ ಮಾಡಿ ಕೆ ಪಿ ಎಸ್ ಸಿಗೆ ಒಂದು ಪಾಠವನ್ನು ಹೇಳಿ ಈ ಪ್ರತಿಭಟನೆಯನ್ನು ಯಶಸ್ವಿ ಮಾಡಲಿಕ್ಕೆ ನಾವೆಲ್ಲರೂ ಬಂದಿದ್ದೀವಿ. ನೀವು ಕೂಡ ಬರಬೇಕು, ಯಶಸ್ವಿ ಮಾಡೋಣ, ಕೆ ಪಿ ಎಸ್ ಸಿಗೆ ಬುದ್ಧಿ ಕಲಿಸೋಣ. ಧನ್ಯವಾದಗಳು.